ವಿಜಯಾನಂದ್ ಎಸ್ ಕಾಶ್ಯಪನವರವರು ನೆರವೇರಿಸಲಿದ್ದು ಎಲ್ಲ ಗಣ್ಯ ಮಾನ್ಯರು ತಾವು ಉಪಸ್ಥಿತರಿರ್ತಕ್ಕಂತಹ ಈ ಕಾರ್ಯಕ್ರಮವನ್ನು ನಾವು ಇದೀಗ ವಚನ ಪ್ರಾರ್ಥನೆಯಲ್ಲಿ ಆರಂಭಿಸುತ್ತಿದ್ದೇವೆ

ನಾಯಕರು ಜನಪ್ರಿಯ ಶಾಸಕರು ಹಾಗೂ ಈ ವಿಷಯದ ಲಿಂಗಾಯಕ ಅಧ್ಯಕ್ಷರು ಕರ್ನಾಟಕ ಈ ವಿಷಯದ ಲಿಂಗಾಯಕ ಅಭಿವೃದ್ಧಿ ನಿಗಮದ ಬೆಂಗಳೂರು ಇವರು ಇವರನ್ನು ಕೂಡ ಸಂಘದ ವತಿಯಿಂದ ನಮ್ಮ ನಿಮ್ಮ ವತಿಯಿಂದ ಕಂಬಡಿಯಿಂದ ಸ್ವಾಗತವನ್ನು ಅವರಿಂದ ਦੀ ਮਤੀ ਸੁਧਾਰਾ ਨੇ ਸੰਗਮ ਵਰਗੇ ਡਾਕਟਰ ਸੁਪਾਰਡਾ Thank you ನಾನು ನಲವತ್ತೇಳಕ್ಕೆ ಬಂದ್ ವರ್ಷಗಳನ್ನ ಇವತ್ತು ಈ ಸಂಸ್ಥೆ ಪ್ರಾರಂಭದಿಂದ ನಮ್ಮ ಪರಮ ಪೂಜ್ಯ ಹೇಗೈಕೆ ವಿಜಯ ಮಾತುಗಳ ಒಂದು ಆಶೀರ್ವಾದ ಮತ್ತು ನಮ್ಮ ಮಾತಾ ಜೋಳಿಗೆ ಹರಿಕಾಡು ಡಾಕ್ಟರ್ ಮಾತೃಜಿಗಳ ಒಂದು ಆಶೀರ್ವಾದ ಪ್ರಾರಂಭ ಈ ಸಂಸ್ಥೆ ಅತ್ಯಂತ ಯಶಸ್ವಿಯಾಗಿ ಪ್ರಗತಿ ಇವತ್ತು ಕಾನೂನು ಮಹಾವಿದ್ಯಾಲಯನ ಇವತ್ತು ಪ್ರಾರಂಭ ಮಾಡಿ ಇವತ್ತು ಈ ಭಾಗದ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಬೇರೆ ಬೇರೆ ಕಡೆಗೆ ವಿದ್ಯಾಸ ಜನಿ ನಿರ್ದೇಶಕರಾದರೂ ಕೂಡ ಇವತ್ತು ನನಗೆ ಉದ್ಘಾಟನೆಯನ್ನ ನೆರವೇರಿಸಲಿಕ್ಕೆ ಅವಕಾಶ ನಮಗೆಲ್ಲರಿಗೂ ಮಾಡಿಕೊಂಡಿದ್ದು ಮತ್ತೆ ಬಂದೂ ಬಹಳ ಸಂತೋಷದಿಂದ ಈ ಒಂದು ಕಾನೂನು ಮಹಾವಿ ಇವತ್ತು ಪ್ರಾರಂಭಿಸಿದ್ದಕ್ಕೆ ಬಹಳ ಹರುಷವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವ್ಯಕ್ತಿಪಡಿಸ್ತೇನೆ ಇವತ್ತು ಈಗಾಗಲೇ ನಮ್ಮ ಹೀಗೆ ಸಿದ್ದರಾಮ್ ಇರ್ಬೋದು ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಶರದ್ ಅವ್ರಿರ್ಬೋದು ಆರಂದ್ ಪಾಟೀಲ್ ಅವ್ರ ವಿಚಾರಿದ್ದಾರೆ ಇವತ್ತು ಕಾನೂನು ಕಾನೂನು ಅಂದ್ರೆ ಇವತ್ತು ಎಲ್ಲರಿಗೂ ಸಮಾನವಾದ ನಮ್ಮ ಭಾರತದ ಪವಿತ್ರವಾದ ಗ್ರಂಥ ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಆ ಸಂವಿಧಾನದಲ್ಲಿ ಆ ಸಂವಿಧಾನದೇ ನಾವೆಲ್ಲರೂ ನಡೆಯಬೇಕು ಆ ಸಂವಿಧಾನದ ಅವಕಾಶಗಳ ಕಾನೂನು ಮಹಾವಿದ್ಯಾಲಯವನ್ನು ಅಡ್ವೊಕೇಟ್ಸ್ ಇರ್ತೀವಿ ವಕೀಲರೂ ನಮ್ಮ ನಿವೃತ್ತಿ ನ್ಯಾಯ ನ್ಯಾಯಾಧೀಶರಿಗೆ ಕೊಡ್ತಾರೆ ಜಿಲ್ಲಾ ನ್ಯಾಯಮೂರ್ತಿ ನ್ಯಾಯಾಧೀಶರ ಯಾಕಂದ್ರೆ ಅದಕ್ಕೆ ಹೇಳ್ತಾರೆ ಒಂದು ಕಡೆ ಪರ್ಸನ್ ಹೂ ಪಬ್ಲೀಸ್ is ಹೇಳ್ತಾರೆ ನ್ಯಾಯಗಳು ನ್ಯಾಯವನ್ನು ಅರಿವು ಭಾರತದ ಪವಿತ್ರವಾದ ಸಂವಿಧಾನವನ್ನು ಕಾನೂನನ್ನ ಜಾರಿಗೆ ತಂದು ಅದರ ಯಾವ ರೀತಿ ನಡೆಸಬೇಕು ಅನ್ನೋದು ಸಲಹೆಗಳನ್ನ ಅದರ ಪರವಾಗಿ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಇವತ್ತು ನೀಡುವಂತದ್ದೇ ಮುಖ್ಯವಾದ ಒಂದು ಕರ್ತವ್ಯ ಅದು ನಮ್ಮ ನ್ಯಾಯವಾಗಿರುವುದು ಅನ್ನೋ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ ಆದ ಕಾರಣ ಬಹಳಷ್ಟು ವಿಚಾರಗಳನ್ನು ಇರ್ಬೋದು ಹೇಳಬೇಕಂತ ಮಾಡಿದ್ವಿ ಯಾಕಂದ್ರೆ

ಪಡೆದಾಗ ಅವರು ನಿಜವಾದ ಒಂದು ಲಾಯರ್ ಆಗೋದಕ್ಕೆ ಸಾಧ್ಯ ಅನ್ನೋ ಮಾತ್ರ ಇಲ್ಲಿ ಕೆಲವಷ್ಟು ನೋಟಿಗಳನ್ನು ಮಾಡಿಕೊಂಡಿದ್ವಿ ಅದಕ್ಕೆ ವಿವೃತ್ತಿ ನಾನು ಫುಲ್ ಆಗಿದೆ ಅಡ್ವಕೇಟ್ಸ್ ಆರ್ ಲಾಯರ್ಸ್ ಆಲ್ ಇಂಡಿಯನ್ ಬಾರ್ ಕೌನ್ಸಿಲ್ ಎಕ್ಸಾಮಿನೇಷನ್ ಇದು ಎ ಐ ಪಿ ಇ ಅಂತ ಹೇಳ್ತಿದ್ದು ಅಲ್ಲ ಬಟ್ ಲಾಯರ್ ಬಟ್ ಲಾ Lawyers can provide legal advice and draft documents, but may not have the license to appear in court. Whereas advocates have the specific right to argue cases and request clients in legal settings. ಈ ವಾದವನ್ನು ಧರಿಸಬೇಕು ಅದಕ್ಕೆ ಕೊನೆಯದಾಗಿ ನಾನು ಈ ಸಂಸ್ಥೆಯಲ್ಲಿ ಹೆಚ್ಚಿನ ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅರವತ್ತಂದ್ರೆ ಅರವತ್ತೆರಡು ವಿದ್ಯಾರ್ಥಿಗಳೆಲ್ಲ ಪ್ರಥಮ ವರ್ಷ ಹೊಸ ேஜமா அவருல்லு ஒரு நியாய இவ்வளோ அவகாசிகிட்ட எல்லாம் இங்கு சேர்மன்போது இங்கே செர்மண்ட் இது எல்லா நிர்வீசிக் மற்றும் இது அதுக்கு சாய சர் காரிய கிராம அது நியாய ஆகாத அறிவிகள் பிராச்சாரிர் அவருக்கு விஷேஷவாத அபினந்தனையா ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೊತ್ತಿಗೆ ನಿಮ್ಗೊಂದು ಸುದೈವ ಬಹಳ ದೊಡ್ಡ ಅವಕಾಶ ಯಾಕಂದ್ರೆ ನಮ್ಮ ಕಾಲೇಜು ನಮ್ಮ ಸಂಸ್ಥೆ ನಮ್ಮೂರಲ್ಲಿ ಇವತ್ತು ಪ್ರಾರಂಭ ಆಗಿದ್ದು ನಮಗೆಲ್ಲರಿಗೂ ಇದರಲ್ಲಿ ಏನಿಗಾಗ ತಾವು ಪ್ರವೇಶವನ್ನು ಪಡೆದು ಇಲ್ಲಿ ಆ ಒಂದು ಕೋರ್ಸನ್ನು ಮುಷಿ ನಮಗೂ ಕೂಡ ಈ ವೇದಿಕೆ ಪರವಾಗಿ ಪೂಜೆಯ ಪರವಾಗಿ ನನ್ನ ನಮಗೆಲ್ಲರಿಗೂ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಕೋರಿ ಇವತ್ತೇನು ನಮ್ಮ ಮಹಾ ಶ್ರೀ ಚಿತ್ರಗಿ ವಿಜಯ ಮಹತ್ತೇಶ್ವರ್ ವಿದ್ಯಾವರ್ಧಕ ಸಂಸ್ಥೆ ಅನೇಕ ರೀತಿಯಲ್ಲಿ ನಾವು ಬೆಳವಣಿಗೆಗಳನ್ನು ಕಾಣುವಂಥದ್ದು ಎಲ್ಲರ ನಮ್ಗೆ ಈಗಾಗಲೇ ನಮ್ಮ ಆಡಳಿತ ನಿರ್ದೇಶಕರು ವಿಚಾರ ಮಾಡುವಂತೆ ಬಹುತೇಕ ಒಂದು ಇಂಜಿನಿಯರಿಂಗ್ ಕಾಲೇಜ್ ಪ್ರಾರಂಭ ಮಾಡಬೇಕು ಈಗಾಗಲೇ ಚರ್ಚೆ ಕೂಡ ಆಗಿದೆ ನಾನು ಹಲವಾರು ಬಾರಿ ವಿನಂತಿ ಮಾಡ್ಕೊಂಡಿದ್ದೀನಿ ನಮ್ಮ ಸಂಸ್ಥೆ ಕೂಡ ಯಾವ ಸಂಸ್ಥೆಗಿಂತ ಕಡಿಮೆ ಇಲ್ಲ ಅನ್ನುವ ಹಾಗೆ ಅದು ನನ್ನ ವೈಯಕ್ತಿಕವಾಗಿ ಕೂಡ ಇದೆ ಹಾಗಾದ್ರೆ ನಮ್ಮ ಸಂಸ್ಥೆ We'll here.